ಈ ಪ್ರಶ್ನೆ ನಿಮಗೆ ಅಜಿತ್ ಸರ್ ನಮಸ್ಕಾರ. ನಾನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು, ನಿಮ್ಮ ಪ್ರಕಾರ ರೀಲ್ಸ್ ಮಾಡುವನು.
ಯಾರು ಇವರೆಲ್ಲ?
ಅಜಿತ್ ಹನುಮಕ್ಕನವರು ಹಿಂದೂನಾ ಇಲ್ಲ ಜೈನ?
ನನ್ನ ಧರ್ಮ ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸರ್, ಇದು ತುಂಬಾ ಜನ ಪ್ರಶ್ನೆ ಆಗಿತ್ತು.
ಅಲ್ಲ, ಒಂದು ನಿಮಿಷ, ಪ್ರಶ್ನೆ ಕೇಳೋರೇನ್ರಿ, ಏನೇನೋ ಕೇಳ್ತಾರೆ. ನಾನು ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ? ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಡಿಸ್ಕಸ್ ಆಗಬೇಕು?
ಬಂದೈತೆ ಬಾ
ಅಲ್ವಾ? Then next question.
ಇಲ್ಲ ಸರ್, ಇದೇ ಕ್ವಶನ್ ಆಗಿತ್ತು ಅವ್ರ ಪ್ರಕಾರ ನಾನು ನಿಮ್ಮ ಎದುರುಗಡೆ ಇಟ್ಟೆ ಅಷ್ಟೇ.
ಇದೇ ಸಿಮಿಲರ್ ಪ್ರಶ್ನೆ ಇದೇ ಕೇಸಲ್ಲಿ.
ಒಂದು ನಿಮಿಷ, ಅಂದರೆ ನನ್ನ ಧರ್ಮ ಮತ್ತು ನನ್ನ ಜಾತಿ ಮ್ಯಾಟ್ರ್ ಆಗುತ್ತೆ ಅನ್ನೋದಾದ್ರೆ ಸಮೀರನ ಧರ್ಮ ಕೇಳಿದ್ರೆ ತಪ್ಪ?
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಜಿತ್ ಅವ್ರ ಧರ್ಮ
ಅವರು ಅಲ್ಲ ಸರ್, ಓಕೆ ನೀವು ಹೇಳಿದ್ರಿ ಅವರು ನ್ಯಾಯದ ಪರ ಹೋರಾಟ ಮಾಡ್ತಿದ್ರಲ್ಲ ಸರ್, ಇದರಲ್ಲಿ ಜಾತಿ ಯಾಕೆ ಬೇಕು ಅಂತ ನನಗೂ ಅನಿಸ್ತು. ಹೌದು,
ಒಂದು ನಿಮಿಷ, ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ, ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ ಆ ಆ್ಯಂಗಲ್ನಲ್ಲಿ ಮಾತಾಡೋರು ಕರೆಕ್ಟು ಅಲ್ವಾ? ಅಲ್ವಾ? ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ರು ಆ ಆ್ಯಂಗಲಲ್ಲಿ ಮಾತಾಡೋರು ಕರೆಕ್ಟು. ನಾವು ಕುತ್ಕೊಂಡು ವರ್ಷಗಟ್ಟಲೆ ತಲೆ ಕೂದಲು ಉದುರಿಸ್ಕೊಂಡು ಸ್ಟಡಿ ಮಾಡಿ ಒಂದು ಅಧ್ಯಯನ ಅಂತ ಇಟ್ಕೊಂಡು
ಸರ್, ಜನ ಎಲ್ಲ ಇದನ್ನ ನಂಬ್ತಾ ಇದಾರಲ್ಲ ಸರ್, ಜನ ಎಲ್ಲ ಇದನ್ನೇ ನಂಬ್ತಾ
ರೀ. ಜನ ರಾಮನ್ನೇ ಬಿಟ್ಟಿಲ್ಲ,
ಗಾದೆ ಇದೆ ಗೊತ್ತಲ್ಲ, ಜನ ಮರಳು ಜಾತ್ರೆ ಮರಳು.
ಜನ ರಾಮನ್ನೇ ಬಿಟ್ಟಿಲ್ಲ ಈ ದೇಶದಲ್ಲಿ. ಜನ ಹಿಂಗಂತಿದ್ದಾರೆ, ಜನ ಹಿಂಗಂತಿದ್ದಾರೆ. ರಾಮನ್ನ ಕೃಷ್ಣನ ಗಾಂಧಿನ ಬಿಟ್ಟಿಲ್ಲ ಈ ದೇಶ, ಸೀತೆನ ಬಿಟ್ಟಿಲ್ಲ.
ಜನ ದಡ್ಡ ಅಂತೀರಾ ಸರ್? ಜನರು ದಡ್ಡ ಅಂತೀರಾ?
ದಡ್ರಲ್ರಿ. ಈಗ ನಾನು ಹೇಳ್ತೀನಿ, 8,000 ಪುಟಗಳ ಡಾಕ್ಯುಮೆಂಟ್ ಇದೆ, ಓದ್ತೀರಾ ಕುತ್ಕೊಂಡು?
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ? ನಾನು ಪೆದ್ದ.
Are you ready to study? ಆಗಲ್ಲ. ಮತ್ತೆ ಯಾಕೆ ಅಭಿಪ್ರಾಯಗಳನ್ನು ಹೇಳ್ತೀರಿ?
ಇಲ್ಲ ಸರ್, ಇದು
ಅಲ್ಲ, ಒಂದು ನಿಮಿಷ. ಹಾಂ, ನಾನು ಹೇಳ್ದು 8,000 ಪುಟಗಳ ರೆಡಿಮೇಡ್ ಡಾಕ್ಯುಮೆಂಟ್ ಇದೆಯಪ್ಪ, ಇಡೀ ಕೇಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ಜೀವನದ ಅಮೂಲ್ಯ 3 ತಿಂಗಳನ್ನು ಅದಕ್ಕೋಸ್ಕರ ವ್ಯಯ ಮಾಡಿ. 3 ತಿಂಗಳು ಟೈಮ್ ಬೇಕು, ನಾ ಕಂಪ್ಲೀಟಾಗಿ ಅರ್ಥ ಮಾಡ್ಕೊತೀನಪ್ಪ ಇದು ನಾನು. ಅದಕ್ಕೆ ನೀವು ಅಂದರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ, ಯಾರದ್ದೋ ಗೌರವ, ಅದರ ಮೇಲೆ ನೀವು ಸಗಣಿ ಎರಚ್ತೀನಿ, ಕೆಸರು ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ 3 ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ. ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ, ಆ ಪ್ರಶ್ನೆಗೊಂದು ತೂಕ ಇರುತ್ತೆ. ಅರ್ಥ ಆಯ್ತಾ? ಹಿಂಗೆ ಹುಚ್ಚರಂಗೆ ಇಲ್ಲೊಂದು ಹೋಗಿ ಕೇಳ್ತೀನಿ ಅಲ್ಲೊಂದು ಕೇಳ್ತೀನಿ ಅನ್ನೋದಕ್ಕಲ್ಲ. ಸ್ಟಡಿ ಅಲ್ವಾ, ಸ್ಟಡಿ. ನನಗೆ ಈ ವಿಷಯದಲ್ಲಿ 2013ರಿಂದನೂ ಆಸಕ್ತಿ ಇದೆ. ಫಸ್ಟ್ ಏನು ಇವ್ರಿಗೆ ಫೋನ್ ಮಾಡಿದ್ನಲ್ಲ, ಆವಾಗಿಂದನೂ ಆಸಕ್ತಿ ಇದೆ. ನಾನು ಅದಕ್ಕೆ ಸಂಬಂಧ ಪ್ರತಿ ಡಾಕ್ಯುಮೆಂಟನ್ನು, ಸಂಬಂಧಪಟ್ಟಿದ್ದ ಪ್ರತಿ ಡಾಕ್ಯುಮೆಂಟನ್ನು ತರಿಸ್ಕೊತೀನಿ.
ಏನೇ ಡೆವಲಪ್ಮೆಂಟ್ ಆದರೂ ಇನ್ಯಾರಿಗೂ ಫೋನ್ ಮಾಡ್ತೀನಿ, ತರಿಸ್ಕೊತೀನಿ, ಸ್ಟಡಿ ಮಾಡ್ತೀನಿ, ಇನ್ಯಾರೋ 10 ಜನರ ಹತ್ರ ಎಕ್ಸ್ಪರ್ಟ್ಸ್ ಹತ್ರ ಕೇಳ್ತೀನಿ. ಯಾಕಂದರೆ I am not an expert. ನನಗೆ ಪೊಲೀಸ್ ಏನೋ ಮಾಡಿದ್ದಾರೆ ಅಂದರೆ ಒಂದು 4 ಜನ ಪೊಲೀಸರ ಹತ್ರ ಮಾತಾಡೋದಾಗಲೇ ಸಮಾಧಾನ. FSL reporting ಬಂದಿದೆ ಅಂದರೆ FSL experts 4 ಜನ ಮಾತಾಡ್ಬೇಕು. ನೀವು ಎಷ್ಟು ಜನರ ಹತ್ರ ಮಾತಾಡಿದಿರಿ ಇದ್ರ ಬಗ್ಗೆ? FSLನವ್ರ ಹತ್ರ ಮಾತಾಡಿದಿರಾ, ಪೊಲೀಸರ ಹತ್ರ ಮಾತಾಡಿದಿರಾ, ಅಡ್ವೊಕೇಟ್ ಹತ್ರ ಮಾತಾಡಿದ್ರಿ, ಯಾರ ಹತ್ರ ಮಾತಾಡಿದಿರಿ ನೀವು? ಮಾತಾಡಿಲ್ಲ. Then ಮತ್ತೆ ಹೆಂಗೆ ಒಂದು ಕನ್ಕ್ಲೂಷನಿಗೆ ಬಂದ್ರಿ?
ಸರ್, ಕನ್ಕ್ಲೂಷನಿಗೆ ಬಂದಿದ್ದಲ್ಲ.
ಮತ್ತೆ
ಸರ್, ಇದು ನಾವು ಅಲ್ಲ ಸರ್, ಈ ವಿಷಯದ ಬಗ್ಗೆ ನಮಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ.
ಅಲ್ಲ, ಏನು ಕನ್ಕ್ಲೂಷನ್?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ನಾವು ಇವಾಗಿಂದ ಬೆಳವಣಿಗೆ ನೋಡ್ಬಿಟ್ಟು ಮಾತಾಡ್ತಿದ್ದೀವಿ ಹೌದು ಸರ್, ಖಂಡಿತ.
ಅಷ್ಟೇ. ಓಕೆ, ಮತ್ತು ತಿಳ್ಕೊಬೇಕು ಅಂತ ಅನ್ಸಲ್ವಾ ವಿಷಯ?
ಖಂಡಿತ ತಿಳ್ಕೊಬೇಕು ಸರ್.
ಯಾವ ತಿಳ್ಕೊತೀರಿ
ಸರ್? ಅದ್ರ ಬಗ್ಗೆ ಅಲ್ಲ, ಅದ್ರ ಬಗ್ಗೆನೇ ನಡೀತಾ ಇದೆ.
Hello Young man.
ವಿಷಯಕ್ಕೆ ಈಗ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನಪ್ಪ, ನಾನು ಹೆಣ ಹೊತ್ತಿದ್ದೀನಿ ಅಂತಿದ್ದಾರೆ, ತೆಗಿತಿದ್ದಾರೆ, ನಿಮ್ಮ ಅಭಿಪ್ರಾಯ ಏನು ಅಂದ್ರೆ ನಾನು ಹೇಳಲಾರೆ ಅಭಿಪ್ರಾಯ. ಯಾಕಂದ್ರೆ ತನಿಖೆ ಆಗ್ಬೇಕದು, ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದು, ಅದು ಫೈನಲ್ ರಿಸಲ್ಟ್ ಏನಾದ್ರು ಬರ್ಬೋದು ರೀ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನೂ ನನಗಿಲ್ಲ ಅಭಿಪ್ರಾಯ. ಇದುವರೆಗೂ ಆಗಿರೋ ಡೆವಲಪ್ಮೆಂಟ್ ಹೇಳ್ತಾ ಇದ್ದೀನಿ. ಅವ್ರು ಹಿಂಗೆ ಹೇಳ್ತಿದ್ದಾರೆ, ಇವ್ರು ಹಿಂಗೆ ಹೇಳ್ತಿದ್ದಾರೆ, ಅಷ್ಟೇ ನಾನು ಹೇಳೋದು. ಆದರೆ ಸೌಜನ್ಯ ಕೇಸ್ನಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ, because I know it. ಅರ್ಥ ಆಯ್ತಾ? ಹಾಗೆ ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ರಲ್ಲ, ತಿಳ್ಕೊಂಡು ಮಾತಾಡಿ ಅಷ್ಟೇ, ವಿಷಯ ಅರ್ಥ ಮಾಡ್ಕೋಬೇಕು. ಹಾಂ, ನಾಲಿಗೆ ಏನ್ರಿ ಎಲ್ಲರಿಗೂ ಇರುತ್ತೆ ಅಲ್ವಾ? ಹಾಂ, ಯಾರೋ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆ ಅಥವಾ ಒಂದು ಸ್ಥಳ ಶತಮಾನ ಬೇಕಾಗಿರುತ್ತೆ ಅದಕ್ಕೊಂದು ಪ್ರತಿಷ್ಠೆ ಬರೋದಕ್ಕೆ ಶತಮಾನಗಳು ಬೇಕಾಗಿರ್ತವೆ. ನಾವು ಹಿಂಗೆ ಹೋಗ್ತಾ ಸುಮ್ಮನೆ ಒಂದು ಕೆಸರು ಎರಚಿ ಹೋಗ್ಬಿಡ್ತೀವಿ, ಆಮೇಲೆ ನೀವೇನಾದ್ರು ತೊಳ್ಕೊಂಡಿರ್ರಿ, ನಮಗೇನು ಸಂಬಂಧ. ನಾನು ಆ್ಯಸ್ ಅ ಜರ್ನಲಿಸ್ಟ್ ನಾನು ಮಾಡೋಕ್ಕಾಗಲ್ವಲ್ಲ ಅದನ್ನು. ನೀವು ನಾಳೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಡಿಲೀಟ್ ಮಾಡ್ಕೊಂಡು ನೀವು ಏನೋ ನಿಮ್ಮ ಕೆಲಸ ಮಾಡ್ಕೊಂಡಿರ್ತೀರಿ, ನಾ ಏನು ಮಾಡಲಿ? ನಾ ಇಲ್ಲೇ ಇರ್ಬೇಕು ಅಣ್ಣ, ಜರ್ನಲಿಸ್ಟ್ ನಾನು. ನಾನು ಮಾತಾಡೋ ಡಾಕ್ಯುಮೆಂಟಾಗಿ ಉಳ್ಕೊಳ್ಳುತ್ತೆ.
ಅಯ್ಯಪ್ಪ, ಬಿಟ್ಬಿಡ್ರ ನಿಮ್ಮನೆ.
ತಾವು ತನಿಖೆ ಮಾಡುವ ಅವಧಿಯಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ತಮ್ಮನ ಮಗ ನಿಶ್ಚಲ್ ಜೈನ್ ಹೆಸರು ಬಂದಿರಲಿಲ್ಲ, ನಿಶ್ಚಲ್ ಹೆಗ್ಗಡೆ ಹೆಸರು ಬಂದಿರಲಿಲ್ಲ.
ಬಂದಿಲ್ಲ.
ಆ ನಂತರ ಬಂತು. ಆದರೂ ನೀವು ಕ್ಯೂರಿಯಾಸಿಟಿಗಾರು ತಿಳ್ಕೊಂಡಿರ್ತೀರಿ ಅದು ಏನೇನಾಯಿತು ಅಂತ. ಏನೇನಾಯಿತು? ಆತ ಫಾರಿನ್ನಲ್ಲಿದ್ದ ಅಂತ ಕೆಲವರು, ಇಲ್ಲ ಚಾರ್ಟರ್ಡ್ ಫ್ಲೈಟಲ್ಲಿ ಬಂದಿದ್ದ ಅಂತ ಇನ್ನು ಕೆಲವರು.
ಹ್ಞೂ ಅವನು ಆಗ ಇರಲಿಲ್ಲ, ಅಮೇರಿಕಾದಲ್ಲಿ ಎಲ್ಲೋ ಯಾವುದೋ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದ ಅಂತ. ಅಲ್ಲಿ ಫರ್ದರ್ ಆ ಶಾಲೆಯ ಅಟೆಂಡೆನ್ಸು ಯಾರೋ ತಗೊಂಡಿದ್ದವರು ಅದನ್ನು ಟಿವಿನಲ್ಲೆಲ್ಲ ಪಬ್ಲಿಷ್ ಮಾಡಿದರು. ಆಮೇಲೆ ನಂತರ ಪಾಸ್ಪೋರ್ಟು, ವೀಸಾ ಮತ್ತು ಇಮೈಗ್ರೇಷನ್ಸ್ ಥಿಂಗ್ಸಸ್ಸು ಅವೆಲ್ಲವೂ ಸಾಕಷ್ಟು ಇವೆ, ಆ ದಾಖಲೆಗಳೆಲ್ಲ ತಗೊಂಡಿದ್ರು ಅಂತ. America is not neighbouring street, ಬಂದು ಅಫೆನ್ಸ್ ಮಾಡಿ ಹಾಗೆ ಹೋದ ಅಂತ. ಅದಕ್ಕೆ ರಿಪರ್ಕ್ಯೂಷನ್ನು ನೋಡಿದೆ, maybe by YouTubers or some ಹೆಲಿಕಾಪ್ಟ್ರಲ್ಲಿ ಬಂದಿರ್ತಾನೆ, ಅಫೆನ್ಸ್ ಮಾಡಿ ಹೋಗಿರ್ತಾನೆ, ಅವನಿಗೇನು ಕಮ್ಮಿ ಆಗಿದೆ. ಓ ಮೈ ಗಾಡ್, 7,000 kilometers ಹೋಗೋ ಅಂತ ಹೆಲಿಕಾಪ್ಟರ್ ನಮ್ಮ ಇಂಡಿಯಾ ಇದೆಯಾ?
ನೀವು ಹೇಳಿದ್ರಾಗೆ ಅಲ್ಲ, ಒಂದು ನಿಮಿಷ. ಸೊ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಏನ್ರ ನಿಮಗೇನಾರು ಹಂಗೆ ಅನ್ಸುತ್ತಾ?
ಅಲ್ಲ,
ಸ್ಪೆಷಲ್ ಫ್ಲೈಟಲ್ಲಿ, ಚಾರ್ಟರ್ಡ್ ಫ್ಲೈಟಲ್ಲಿ ಬಂದು ಸೌಜನ್ಯ ರೇಪ್ ಮಾಡಿ ವಾಪಸ್ ಹೋಗಿರ್ಬೋದು, ಹಾಂ,
ಆಗಲ್ಲ, ಅಲ್ಲಿವರೆಗೆ ಬರಲ್ಲ ಅದು. ನೋ, ಅದು ಪೆಟ್ರೋಲ್ ಕೆಪಾಸಿಟಿ ಅಷ್ಟಿಲ್ಲ.
ಹಂಗಿದೆಯಾ? ಅಂದರೆ ನಿಮಗೇನಾರು ಹಂಗೆ ಅನ್ಸುತ್ತಾ? ಯಾಕಾಗಿರಬಾರ್ದು?
7,000 ಕಿಲೋಮೀಟರ್ ಆಗುತ್ತೆ ಅಂತ ಇಟ್ಕೊಳ್ಳಿ.
ದುಡ್ಡಿರೋರು, ಹಾಂ ಹಾಂ ಹೌದಾ, ಬಂದಿರ್ಬೋದು ಅಂತ.
ಹಾಗಾದರೆ ಆ ಸಣ್ಣ ಹುಡುಗಿ, 17 ವರ್ಷದ ಹುಡುಗಿ, unexpected timing, it is not a expected timing. Soujanya ಮತ್ತು ಇದು ಸಂತೋಷರಾವ್ ಮಧ್ಯದಲ್ಲಿ ಆದ ಭೇಟಿ ಇದೆಲ್ಲ ಕ್ವೈಟ್ ಅನ್ಎಕ್ಸ್ಪೆಕ್ಟೆಡ್. ಅವಳು ಅವಾಗ ಆ ಟೈಮಿಗೆ ಬರ್ತಾಳೆ ಅಂತ ಇವನಿಗೂ ಗೊತ್ತಿಲ್ಲ, ಇವಳಿಗೂ ಗೊತ್ತಿಲ್ಲ ಎದುರುಗಡೆ ಆ ಮಹಾನ್ ವ್ಯಕ್ತಿ ಸಿಗ್ತಾನೆ ಅಂತ. ಇದು ಈ ಆಕ್ಸಿಡೆಂಟಲ್ ಡೆವಲಪ್ಮೆಂಟ್. ಆ ಆಕ್ಸಿಡೆಂಟಲ್ ಡೆವಲಪ್ಮೆಂಟಿಗೆ ಅಮೇರಿಕಾದಿಂದ ಬಂದಂಥ ವ್ಯಕ್ತಿ ಹೇಗೆ ಕಾರಣ ಆಗ್ತಾನೆ ಅಂತ ನಾನು ಕೇಳ.
ಅಲ್ಲ, ಈಗ ನೋಡಿ, ಇವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂತ ಇವ್ರಿಗೆ ಡೌಟ್ ಇದೆಯಂತೆ, ಹೆಲಿಕಾಪ್ಟರ್ಲ್ಲಿ ಯಾಕೆ ಬಂದ್ ಮಾಡಿರಬಾರ್ದು ಅಂತ.
ಈಗ 7,000 ಕಿಲೋಮೀಟರ್
ಇನ್ನು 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 ಏನೋ ಬೇಕಣ್ಣ, ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಇದು ಅಂದರೆ ಈಗ
ಹೋಗೋವಷ್ಟು ಹೆಲಿಕಾಪ್ಟರ್ ಭಾರತದಲ್ಲಿ ಇದ್ದರೆ ಇನ್ನೂ ಉನ್ನತ ಜ್ಞಾನ ಇದು ಪರಿಣಿತಿ ಇದೆ ಅಂತ.
ನೋ ಸಮಾಜದ IQ ಲೆವೆಲ್ ಈ ಲೆವೆಲ್ಗೆ, IQ ಈ ಲೆವೆಲ್ಗೆ ಬಿದ್ದು ಹೋಗಿರುವಾಗ ಇನ್ನು what could we say ಅಂದರೆ, ಓಕೆ, ಜೋಕ್ಸ್ ಅಪಾರ್ಟ್, ಆ ವ್ಯಕ್ತಿ ಬಂದು ದಾಖಲೆಗಳನ್ನು ಕೊಟ್ಟಿದ್ದಾರೆ.
Even war flights will not blow. ಹಾಗೆಲ್ಲ
ಪಾಸ್ಪೋರ್ಟ್ ಇಲ್ಲಿದೆ, ಪಾಸ್ಪೋರ್ಟ್ ಮೇಲೆ ಬೆಂಗಳೂರಿನಿಂದ ಹೊರಡುವಾಗ ಒಂದು ಸೀಲ್ ಹಾಕಿರ್ತಾರೆ, ಅಮೇರಿಕಕ್ಕೆ ಹೋಗಿ ಲ್ಯಾಂಡ್ ಆದಾಗ ಇನ್ನೊಂದು ಸೀಲ್ ಹಾಕ್ತಾರೆ, ವೀಸಾ ಇರುತ್ತೆ, ಅಲ್ಲಿ ಅಮೇರಿಕದಲ್ಲಿದ್ದದ್ದಕ್ಕೆ ಸಾಕ್ಷ್ಯಗಳು, ಅವುಗಳನ್ನು ಸಂಶಯ ಇದ್ದಂಥವ್ರು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ಬೋದು.
ಆ ದಾಖಲೆಗಳು ತೋರಿಸಿದ್ದಾರೆ. ಆಮೇಲೆ ಅವರು ಚಿಕ್ಕಪ್ಪ ಯಾರು, ಇವನು ವಿಠಲ್ ಹೆಗ್ಡೆ, ಅವನಿಗೆ ಯಾರು ಪ್ರಶ್ನೆ ಮಾಡಿದ್ದಾರೆ, ವಿಠಲ್ ಗೌಡ ಅವನಿಗೆ ಪ್ರಶ್ನೆ ಮಾಡಿದ್ದಾರೆ.
ಹ್ಞೂ ವಿಠಲ್ ಗೌಡ,
ಅವರು ಅಮೇರಿಕಾದಿಂದ ಬಂದಲ್ಲ ನಿಶ್ಚಲ್ ಹೆಗ್ಡೆ, ಇಲ್ಲಿ ಆಟೋದವ್ರ ಹತ್ರ ಜಗಳ ಆಡ್ತಾ ಇದ್ದದನ್ನು ನಾವೇ ನಮ್ಮ ಕಡೆಯವರೆಲ್ಲ ಕಣ್ಣಾರೆ ನೋಡಿದ್ದಾರೆ. ಆಟೋದವ್ರ ನೋಡಿ ಹೇಗಿದೆ ನೋಡಿದ್ರು, ಹೆಲಿಕಾಪ್ಟ್ರಲ್ಲಿ ಬಂದು ಆಟೋದವ್ರ ಹತ್ರ ಜಗಳ ಆಡ್ತಾನೆ. ಆಟೋದಲ್ಲಿ ಪ್ರಾಬಬಲಿ ಆಟೋದವ್ರ ಜಗಳ ಆಡಬೇಕಾದ್ರೆ ಕಾರಣ ಆಟೋ ಫೇರ್ ವಿಚಾರ ಇರಬೇಕು, ಮತ್ತು ಇನ್ಯಾವನೋ ಏನಾದ್ರು ತರಲೆ ತಗೊಂಡಿರಬೇಕು, ತರಲೆ ಗಿರ್ಲೆ ತಗೊಂಡು ಆಟ ಬೇಕಿತ್ತ ನಂಬ್ತೀರಾ?
ದುಡ್ಡು ಅವನು 50 ಕೇಳಿ ಒಂದು 100 ಕೊಟ್ಟು ಹಂಗೇನಾಗಿರ್ಬೇಕು.
ಅದನ್ನು ಸರ್ಟನ್ ಸ್ಟೇಜಲ್ಲಿ ಹೇಳ್ತೀರಾ? ನೋ. ನನ್ನ ವರ್ಡ್ಸಲ್ಲಿ ಕರಿಬೇಕು ಅಂದರೆ ಈ ಥರದ ಎಕ್ಸ್ಚೇಂಜ್ ಆಫ್ ವ್ಯೂಸ್ ಏನಿದೆ, may be extreme activity of right to expression. ಒಪ್ತೀರಾ?
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಎಕ್ಸ್ಟ್ರೀಮ್ ಆಕ್ಟಿವಿಟಿ ಆಫ್ ಅಂದರೆ ಬಾಯಿಗೆ ಬಂದಿದ್ದು ಮಾತಾಡೋದು ಬಿಟ್ಟಿದ್ದೇ ಈ ಸಮಾಜದಲ್ಲಿ ದೊಡ್ಡ ಸಮಸ್ಯೆ.
ರೈಟ್ ಟು ನಾನು ಪಕ್ಕದ ಮನೆಗೆ ಕಲ್ಲೊಡೆಯುವುದು ನನ್ನ ಹಕ್ಕು ಅಂತ ನಾನು ಕರಿತೇನೆ, ರಸ್ತೆಯಲ್ಲಿ ಕೂತ್ಕೊಂಡು ಹೋಗುವುದು ನನ್ನ ಹಕ್ಕು ಅಂತ ಕರಿತೇನೆಯೇ? ಹೇಳಿ.